ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಮ್ಮ ಒಂದು ಚಾನಲ್ಗೆ ನಿಮಗೆ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ಏನಪ್ಪ ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ ಅಂತ ಅಂದರೆ, ಈಗ ಇತ್ತೀಚೆಗೆ ಗೃಹ ಸಚಿವರಾಗಿರತಕ್ಕಂಥವರು, ನಮ್ಮ ಒಂದು ಕರ್ನಾಟಕದ ಗೃಹ ಸಚಿವರು ಈಗ ಒಂದು ಪೊಲೀಸ್ ನೇಮಕಾತಿಗೆ ಸಂಬಂಧಪಟ್ಟಂತೆ ಒಂದು ಅಪ್ಡೇಟ್ ಕೊಟ್ಟಿದ್ದಾರೆ. ಆ ಒಂದು ಅಪ್ಡೇಟನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಅದರ ಜೊತೆಗೆ 545 ಏನು ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಹುದ್ದೆಗಳಿದ್ದಾವೆ, ಮತ್ತು ಇಲ್ಲಿ ಮುಂದೆ ಇನ್ನೊಂದು 600 ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಹುದ್ದೆಗಳನ್ನು ಕರಿತೀವಿ ಅಂತಲೂ ಕೂಡ ಅವರು ಹೇಳಿದ್ದಾರೆ. ಅವೆಲ್ಲವನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ನಾವು ತಿಳ್ಕೊಳ್ತಾ ಹೋಗೋಣ. ಅದಕ್ಕೂ ಮುಂಚೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೀವೇನಾದರೂ ನೋಡ್ತಾ ಇದ್ದರೆ ವಿಡಿಯೋಗೆ ಈಗಲೇ ಒಂದು ಲೈಕ್ ಮಾಡಿ, ಅದರ ಜೊತೆಗೆ ಸಬ್ಸ್ಕ್ರೈಬ್ ಯಾರು ಮಾಡ್ಕೊಂಡಿಲ್ಲ ಎಲ್ಲರೂ ಕೂಡ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರ್ತಕ್ಕಂಥ ಜಾಬ್ ಅಪ್ಡೇಟ್ ಆಗಿರ್ಬೋದು, ಮತ್ತು ಇಲ್ಲಿ ಬೇರೆ ಬೇರೆ ಏನು ಕರ್ನಾಟಕದ ಒಂದು ಯೋಜನೆಗಳಾಗಿರ್ಬೋದು, ಏನಾದರೂ ಅಪ್ಡೇಟ್ ಇತ್ತಪ್ಪ ಅಂತಂದರೆ ನಮ್ಮ ಚಾನಲ್ನಲ್ಲಿ ನಿಮಗೆ ಕೊಡುವಂತಹ ಒಂದು ಪ್ರಯತ್ನವನ್ನು ನಾವು ಮಾಡ್ತಾ ಹೋಗ್ತಾ ಇದ್ದೇವೆ. ಎಲ್ಲರೂ ಕೂಡ ನೀವು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇಲ್ಲಿ ಮೊದಲನೇದಾಗಿ ಬನ್ನಿ, 20,000 ಪೊಲೀಸ್ ಏನು ಕಾನ್ಸ್ಟೇಬಲ್ ನೇಮಕವನ್ನು ಕೊಟ್ಟಿದ್ದಾರೆ. ಅದಕ್ಕಿಂತ ಮುಂಚೆ ನಾವು ಮೊದಲನೇದಾಗಿ ಈಗ ಹಿಂದೆ ಇರತಕ್ಕಂಥ 545 PSI ಹುದ್ದೆಗಳಿಗೆ ನೋಡ್ಕೊಂಡ್ಬಿಡೋಣ. ವಿತಿನ್ ಆಗಸ್ಟ್ ಮಂತಲ್ಲಿಗೆ, ಅಂದರೆ ಆಗಸ್ಟ್ 30ರ ಒಳಗೆ ನಿಮಗೆ ಆ ಒಂದು ಏನು 545 ಹುದ್ದೆಗಳ ಒಂದು ಏನು 1:3 ಲಿಸ್ಟ್ ಬಿಟ್ಟು ಅದನ್ನು ಆದಷ್ಟು ಬೇಗ ಇಲ್ಲಿ ರಿಕ್ರೂಟ್ ಮಾಡಿಕೊಂಡು ಅವರಿಗೆ ಏನು ಜಾಬನ್ನು ಕೊಡಬೇಕು ಅಂತ ಇಲ್ಲಿ ಬಂದಿದೆ. ವಿತಿನ್ ಆಗಸ್ಟಲ್ಲಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ನೆಕ್ಸ್ಟ್ ಇನ್ನೊಂದು ಎರಡನೇದು ಏನಪ್ಪ ಅಂತಂದರೆ 402 PSI ಹುದ್ದೆಗಳಿಗೆ ಎಕ್ಸಾಮನ್ನು ಕೂಡ ಈಗಾಗಲೇ ಡೇಟ್ ಅನೌನ್ಸ್ ಆಗಿದೆ. ಅದಕ್ಕೂ ಕೂಡ ಎಕ್ಸಾಮನ್ನು ನಡೆಸ್ತೀವಿ ಅಂತಲೂ ಕೂಡ ಹೇಳಿದ್ದಾರೆ. ಡೇಟ್ ಅನೌನ್ಸ್ ಆಗಿರೋದು ಡೇಟಿಗೆ ಎಕ್ಸಾಮ್ ನಡೆಸ್ತೀವಿ ಅಂತ ಹೇಳಿದ್ದಾರೆ. ನೆಕ್ಸ್ಟು ಇನ್ನೊಂದು ಮೂರನೇದು, ಇಲ್ಲಿ PSI 600 ಹುದ್ದೆಗಳು ಇಲ್ಲಿ ಹೊಸದಾಗಿ ಇಲ್ಲಿ ಸೃಜಿಸಿ ಹೊಸದಾಗಿ 600 ಹುದ್ದೆಗಳಿಗೆ ಇಲ್ಲಿ ನೋಟಿಫಿಕೇಷನ್ನ ತೆಗೆದುಕೊಂಡು ಬರ್ತೇವೆ ಅಂತಲೂ ಕೂಡ ಅವ್ರು ಹೇಳಿಬಿಟ್ಟಿದ್ದಾರೆ. ಟೋಟಲ್ ಆಗಿ 3 ಸಿ ಹುದ್ದೆಗಳು ಇಲ್ಲಿ 600 ಸಬ್ ಇನ್ಸ್ಪೆಕ್ಟರ್ ಹುದ್ದೆಗಳು ಹೊಸದಾಗಿ ಬರ್ತವೆ 2024ರಲ್ಲಿ. ಮತ್ತು ಇನ್ನೊಂದು ಮಾತು ಹೇಳಿದ್ದಾರೆ, ಹಿಂದಿನ ಸರ್ಕಾರ ಈ ಒಂದು ಯಾವುದೇ ನೇಮಕಾತಿಗಳನ್ನು ಮಾಡಿಲ್ಲ, ಈ ವರ್ಷ ನಾವು ಮಾಡ್ತೇವೆ ಅಂತಲೂ ಕೂಡ ಅವರು ಹೇಳಿದ್ದಾರೆ. ಓಕೆ, ನೆಕ್ಸ್ಟು ಇಲ್ಲಿ ನಾಲ್ಕನೇದು ನಮಗೆಲ್ಲರಿಗೂ ಕೂಡ ಬೇಕಾಗಿರ್ತಕ್ಕಂಥದ್ದು ಏನು ಪೊಲೀಸ್ ಕಾನ್ಸ್ಟೇಬಲ್ 20,000 ಒಂದು ಹುದ್ದೆಗಳು. ಈ ಒಂದು 20,000 ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳು ಇಲ್ಲಿ ಖಾಲಿ ಇದ್ದಾವೆ. ಆದರೆ 20,000 ಒಂದೇ ಸಲ ಇಲ್ಲಿ ತುಂಬಿಕೊಳ್ಳೋದಕ್ಕೆ ಅವರಿಗೆ ಆಗೋದಿಲ್ಲ. ಕನಿಷ್ಠ ಅಂತಂದರೂ ನಿಮಗೆ 5,000ರಿಂದ 6,000ದವರೆಗೆ ನಿಮಗೆ ಪೊಲೀಸ್ ಕಾನ್ಸ್ಟೇಬಲ್ ಮುಂದಿನ ಒಂದು ವರ್ಷದಲ್ಲಿ, ಅಂದರೆ ಈ ವರ್ಷದ ಕೊನೆಯವರೆಗೆ ನಿಮಗೆ ಏನು ವೇಕೆನ್ಸಿ ಬರುವಂತಹ ಒಂದು ಸಾಧ್ಯತೆ ಇದೆ. ಅಂದರೆ ವಿತಿನ್ 2 to 3 months ಒಳಗೆ ನಿಮಗೆ ಮುಂದಿನ ಒಂದು ಏನು ಪೊಲೀಸ್ ಕಾನ್ಸ್ಟೇಬಲ್ ನೇಮಕಾತಿಗೆ ಇಲ್ಲಿ ಏನು ನೋಟಿಫಿಕೇಷನ್ ಆಗ್ತಕ್ಕಂಥ ಒಂದು ಸಾಧ್ಯತೆಗಳು ತುಂಬ ಇದ್ದಾವೆ. ಅದರ ಜೊತೆಗೆ ಇಲ್ಲಿ ಬೇರೆ ಬೇರೆ ಹುದ್ದೆಗಳು ಕೂಡ ಏನು ಈಗಾಗಲೇ ನಡೀತಾ ಇದ್ದಾವೆ. ವಿಲೇಜ್ ಅಕೌಂಟೆಂಟ್ ಆಗಿರ್ಬೋದು, ಅದರ ಜೊತೆಗೆ ಇನ್ನೊಂದು ಬೇರೆ ಬೇರೆ ಏನು KAS ಆಗಿರ್ಬೋದು ಮತ್ತು PDO ಆಗಿರ್ಬೋದು, ಈ ರೀತಿಯಾಗಿ ಬೇರೆ ಬೇರೆ ಹುದ್ದೆಗಳಿಗೆ ತರಗತಿಗಳನ್ನು ಕೂಡ ನಮ್ಮ ಚಾನಲಲ್ಲಿ ನಿಮಗೆ ಕೊಡುವಂಥ ಒಂದು ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೇವೆ. ಎಕ್ಸಾಮ್ ಇನ್ ಕನ್ನಡ ಅಂತ ಚಾನಲ್ ಇದೆ, ಎಲ್ಲರೂ ಕೂಡ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೇನೆ. ಆ ಒಂದು ಚಾನಲ್ನ ಏನು ನೀವು ಕರೆಕ್ಟಾಗಿ ಹೋಗಿ ನೀವು ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ಸಬ್ಸ್ಕ್ರೈಬ್ ಮಾಡಿಕೊಂಡು ಅಲ್ಲಿ ನಡೆದಿರ್ತಕ್ಕಂಥ ಒಂದು ತರಗತಿಗಳನ್ನು ನೋಡಿ. ಇಲ್ಲಿ ಮೊದಲನೇದಾಗಿ ವಿಲೇಜ್ ಅಕೌಂಟೆಂಟ್ ಹುದ್ದೆಗಳಿಗೆ ಆದಷ್ಟು 50ರಿಂದ 60 ತರಗತಿಗಳು ಈಗಾಗಲೇ ನಾವು ಕಂಟಿನ್ಯೂಸ್ ಆಗಿ ಮಾಡ್ಕೊಳ್ತಾ ಹೋಗಿದ್ದೇವೆ. GK ತರಗತಿಗಳು ಸಂಪೂರ್ಣವಾಗಿ ವೀಕ್ಷಣೆ ಮಾಡಿ, ಪ್ಲೇಲಿಸ್ಟ್ ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೇನೆ, ನೋಡ್ಕೊಳ್ಳಿ.
ಇಲ್ಲಿ ಈಗಾಗಲೇ ನಾನು ಪೊಲೀಸ್ ಕಾನ್ಸ್ಟೇಬಲ್ಗೆ ಸಂಬಂಧಪಟ್ಟಂತೆ ಮಾಹಿತಿಗಳನ್ನು ಕೊಟ್ಟಿದ್ದೇನೆ. 20,000 ನೀವು ಏನು ಹುದ್ದೆಗಳು ಇಲ್ಲಿ ಖಾಲಿ ಇದ್ದಾವೆ ಅಂತಲೂ ಕೂಡ ಅವರು ಹೇಳಿದ್ದಾರೆ. ಆದಷ್ಟು ಬೇಗ ಈ ಒಂದು ಹುದ್ದೆಗಳಿಗೆ ನೋಟಿಫಿಕೇಷನ್ ಬರ್ತದೆ. ನೀವು ಈಗೇನು 3064 CRDR ಹುದ್ದೆಗಳಿದ್ದಾವೆ, ಅದರಲ್ಲಿ ಯಾರಾದರೂ ನೀವು ಏನು ಸೆಲೆಕ್ಷನ್ ಆಗಿಲ್ಲ ಅಂತ ಅಂದರೆ, ನೆಕ್ಸ್ಟು ಇಲ್ಲಿ ಅದರಲ್ಲಿ ಏನಾದರೂ ಫಿಸಿಕಲ್ನಲ್ಲಿ ನೀವು ಏನಾದರೂ ಹಿಂದುಳಿದಿದ್ರೆ ಅಥವಾ ನಿಮಗೆ ಏನು ಎಕ್ಸಾಮಲ್ಲಿ ಕರೆಕ್ಟಾಗಿ ಸ್ಕೋರ್ ಬಂದಿಲ್ಲ, ನಿಮಗೆ ಸೆಲೆಕ್ಟ್ ಆಗಿಲ್ಲ ಅಂತ ಅಂದರೆ, ಈಗ ಮುಂದೆ ಬರ್ತಕ್ಕಂಥ ಒಂದು ಪೊಲೀಸ್ ಕಾನ್ಸ್ಟೇಬಲ್ ನೇಮಕಾತಿಗೆ ನೀವು ಓದ್ಕೋಬೋದಾಗಿರ್ತದೆ. ಈ ಒಂದು ನೇಮಕಾತಿ ಆದಷ್ಟು ಬೇಗ ಆಗ್ತದೆ. ಅದಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಗಳನ್ನು ಕೊಟ್ಟಿದ್ದೇನೆ. ಮತ್ತು ಇಲ್ಲಿ ಎಲ್ಲೆಲ್ಲಿ ಓದಬೇಕು, ಏನು ಹೇಳಬೇಕು ಅಂತ ಅದನ್ನು ಕೂಡ ಇಲ್ಲಿ ಕೊಟ್ಬಿಡ್ತೇನೆ. ಎಕ್ಸಾಮ್ ಇನ್ ಕನ್ನಡ ಎಂಬತಕ್ಕಂಥ ಒಂದು ಚಾನಲ್ ಇದೆ, ಸರ್ಚ್ ಮಾಡಿ ಸಿಗತ್ತೆ. ಅಲ್ಲಿ ನಿಮಗೆ ಸಂಪೂರ್ಣವಾಗಿ ವಿಲೇಜ್ ಅಕೌಂಟೆಂಟ್ ಪ್ಲೇಲಿಸ್ಟ್ ಅಂತ ಇದೆ. ಪ್ಲೇಲಿಸ್ಟ್ಗೆ ಹೋಗಿ ವಿಲೇಜ್ ಅಕೌಂಟೆಂಟ್ ಅಂತ ಪ್ಲೇಲಿಸ್ಟ್ ಇದೆ. 45ರಿಂದ 50 ವಿಡಿಯೋಗಳಿದ್ದಾವೆ. ಸಂಪೂರ್ಣವಾಗಿ ತುಂಬ ಇಂಪಾರ್ಟೆಂಟ್ ವಿಡಿಯೋಗಳು, ಎಲ್ಲವನ್ನು ಕೂಡ ಸಂಪೂರ್ಣವಾಗಿ ನೋಡಿ. ಆ ಒಂದು ವಿಡಿಯೋಗಳು ನಿಮಗೆ ಅಲ್ಲಿಂದ ವಿಡಿಯೋಗಳಿಂದಲೇ ನಿಮಗೆ ಏನು ಎಕ್ಸಾಮ್ ನಡೆದ ನಂತರ ನೀವೇ ಹೇಳ್ತೀರಾ ಆ ಒಂದು ವಿಡಿಯೋಗಳಿಂದ ಪ್ರಶ್ನೆಗಳು ಎಷ್ಟು ಬಂದಿದ್ವು ಅಂತ. ಅದಕ್ಕಾಗಿ ಆ ಒಂದು ತರಗತಿಗಳನ್ನು ಸಂಪೂರ್ಣವಾಗಿ ನೋಡ್ತಾ ಹೋಗಿ, ನೋಟ್ಸ್ ಮಾಡಿಕೊಂಡ್ರೆ ನೋಟ್ಸ್ ಮಾಡ್ಕೊಳ್ಳಿ. ಓಕೆ, ಇದಾಗಿತ್ತು ಇವತ್ತಿನ ಒಂದು ಏನು ಅಪ್ಡೇಟ್. ಈ ಒಂದು ಅಪ್ಡೇಟ್ ನಿಮಗೆ ಯೂಸ್ಫುಲ್ ಆಗಿದ್ದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಎಲ್ಲರಿಗೂ ಕೂಡ ಹೆಲ್ಪ್ಫುಲ್ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಓಕೆ, ಮುಂದಿನ ಒಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ವಂದೇ ಮಾತರಂ.